ಇವತ್ತಿನ ಪತ್ರಿಕಾಗೋಷ್ಠಿಗೆ ಹಾಜರಾಗಿರುವಂತಹ ಜಿಲ್ಲೆಯ ಪ್ರಮುಖ ಪತ್ರಿಕಾ ವರದಿಗಾರರಿಗೆ ಸ್ವಾಗತವನ್ನು ಕೋರ್ತೇನೆ. ಇವತ್ತಿನ ವಿಚಾರ ಬಂದು, ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಮೊನ್ನೆ ಹೋದ ತಿಂಗಳು ಅದರ ಸಮ್ಮೇಳನನ ಆಚರಿಸಿದೆ. ಈ ಭಾಗದ ಗ್ರಾಮಾಂತರ ಜಿಲ್ಲಾ ಭಾಗದ ಏನು ರೈತರು, ಕಾರ್ಮಿಕರು ಮತ್ತು ವಿವಿಧ ದುಡಿಯುವ ಜನವಿಭಾಗ ಇದೆ, ಅವರ ಸಂಕಷ್ಟಗಳಿಗೆ ಧ್ವನಿಯಾಗಿ ನಿಲ್ಲಬೇಕು ಅನ್ನೋ ಒಂದು ಮಹತ್ವದ ತೀರ್ಮಾನಗಳಿಗೆ ಹೋಗಿದೆ. ಅದರಲ್ಲಿ ಪ್ರಮುಖವಾಗಿ ತಕ್ಷಣಕ್ಕೆ ಕೆಲವು ಹೋರಾಟಗಳನ್ನು ಕೈಗೆತ್ತಿಕೊಳ್ಳುವಂಥ ತೀರ್ಮಾನ ಮಾಡಿದೆ. ಅದರಲ್ಲಿ ಒಂದು ಈ ESI ಆಸ್ಪತ್ರೆಯನ್ನು ಜಿಲ್ಲೆಗೆ ಅಂತ ಏನು ಕಟ್ಟಿ 7 ವರ್ಷಗಳಾದರೂ, 7 ವರ್ಷದ ಹಿಂದೆ ಶುರು ಮಾಡಿ ಈಗ 2 ವರ್ಷಕ್ಕೆ ಹಿಂದೆ ಅದನ್ನು ಮುಗಿಸಿದ್ದಾರೆ. ಮುಗಿಸಿದ್ರೂ ಸುಮಾರು 80-85 ಕೋಟಿ ವೆಚ್ಚದಲ್ಲಿ ಕಟ್ಟಿರುವಂತಹ ಈ ESI multi speciality ಹಾಸ್ಪಿಟಲ್ನ ಇಲ್ಲಿವರೆಗೂ ಉದ್ಘಾಟನೆ ಮಾಡ್ದೇ ನಿರ್ಲಕ್ಷ್ಯ ತೋರಿಸ್ತಾ ಸರ್ಕಾರ ಹೋಗ್ತಾ ಇದೆ. ಇದು ಒಂದು ದುರಾದೃಷ್ಟಕರವಾದಂಥ ಸಂಗತಿ. ಇಡೀ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಕಾರ್ಮಿಕರು ಇದ್ದಾರೆ. ಅದರಲ್ಲಿ ಈಗ ತಂದಿರುವಂತಹ ಈ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳಿಂದಾಗಿ ಸುಮಾರು 80% ಜನಕ್ಕೆ ಈ ESI, PF, gratuity ಮತ್ತಿತರೆ ಬೇಸಿಕ್ ಸೌಲಭ್ಯಗಳೇ ತಲುಪ್ತಾ ಇಲ್ಲ. ತಲುಪ್ತಾ ಇರೋರಿಗೆ ಅಂತ ಕಟ್ಟಿಸಿರುವಂಥ ಇದು ಕೂಡ ಸಿಗದೇ ಇರೋದ್ರ ಥರ ನೋಡ್ಕೊತ ಹೋಗ್ತಾ ಇದೆ. ಇದೊಂದು ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಅನೇಕ ಸಣ್ಣ ಪುಟ್ಟ ಹೋರಾಟಗಳು ನಡೆದರೂ ಕೂಡ ಅದನ್ನು ಗಮನಿಸದೆ ಹೋಗ್ತಾ ಇರೋದ್ರಿಂದ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಇದನ್ನು ಸೀರಿಯಸ್ ಆಗಿ ತಗೊಂಡು ಇದಕ್ಕೊಂದು ದೊಡ್ಡ ಹೋರಾಟವನ್ನು ಕಟ್ಟಿ ಅದು ಉದ್ಘಾಟನೆ ಆಗಬೇಕು ಮತ್ತು ಅದಕ್ಕೆ ಸೂಕ್ತವಾದಂಥ ವೈದ್ಯರು ಮತ್ತಿತರೆ ಸಿಬ್ಬಂದಿಯನ್ನು ನೇಮಿಸಿ ಕ್ರಮಬದ್ಧವಾಗಿ ನಡ್ಕೊಂಡು ಹೋಗಬೇಕು. ಅದಕ್ಕೆ ಏನು ಜಿಲ್ಲೆಯಲ್ಲಿ ಅದಕ್ಕೆ ಇರುವಂಥ ಎಲ್ಲ ಕಾರ್ಮಿಕರಿಗೂ ಅದು ಸೌಲಭ್ಯ ಸಿಗಬೇಕು ಅನ್ನೋ ಒಂದು ಇದನ್ನು ಬೇಡಿಕೆಯನ್ನು ಇಟ್ಟು ಈ ಹೋರಾಟನ ರೂಪಿಸ್ತಾ ಇದ್ದೇವೆ. ಇದೇ ಬರುವಂತಹ ಈ 19ನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆಯನ್ನು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪಕ್ಷದ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ESI PFಗೆ ಏನು ಸರ್ಕಾರ ಒಂದು ಕಟ್ ಆಫ್ ಸಿಸ್ಟಮನ್ನು ಪೇಮೆಂಟಲ್ಲಿ ಇಟ್ಟಿದೆ, ಅದನ್ನು ತೆರವುಗೊಳಿಸಬೇಕು. ಎಲ್ಲ ಕಾರ್ಮಿಕರಿಗೂ ಅದರ ESI ಸೌಲಭ್ಯ ಸಿಗಂಗಾಗಬೇಕು. ಅದರ ಪ್ರಥಮ ಭಾಗವಾಗಿ ESI multi speciality office ಉದ್ಘಾಟನೆ ಆಗಬೇಕು. ಉದ್ಘಾಟನೆ ಆಗೋದ್ರ ಜೊತೆಗೆ ಆ ESI ಸೌಲಭ್ಯ ಇಡೀ ಜಿಲ್ಲೆಯ ಎಲ್ಲ ಕಾರ್ಮಿಕ ವರ್ಗಕ್ಕೂ ತಲುಪಬೇಕು ಅನ್ನೋ ಒಂದು ಪ್ರಮುಖ ಬೇಡಿಕೆ ಮೇಲೆ ನಾವು ಇದೇ 19ನೇ ತಾರೀಕು 3 ಗಂಟೆಗೆ ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಪ್ರತಿಭಟನೆಯನ್ನು ಮಾಡ್ತೇವೆ. ಮಾಡಿದ ನಂತರ ಅದಕ್ಕೆ ಕಿವಿಗೊಡದೆ ಹೋದರೆ ನಾವು ಇಡೀ ಜಿಲ್ಲೆಯ ಮತ್ತು ಬೇರೆ ಬೇರೆ ಎಲ್ಲ ಕಾರ್ಮಿಕರ ಏನು ಅದರ ಸಪೋರ್ಟ್ನೊಂದಿಗೆ ಒಂದು ಬೃಹತ್ತಾದ ಹೋರಾಟನ ಕೂಡ ಮುಂದಿನ ದಿನಗಳಲ್ಲಿ ಹಮ್ಮಿಕೊಂಡು ಅದು ಉದ್ಘಾಟನೆ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಹೋರಾಟ ಕೈ ಬಿಡಲ್ಲ ಅಂತ ಹೇಳ್ತಾನೆ ನನ್ನ.
CPM ಪಕ್ಷ ದುಡಿಯುವ ವರ್ಗದ ಪಕ್ಷ. ಕಾರ್ಮಿಕ ಮತ್ತು ರೈತರ ಅದೆಂಥದ್ದೇ ಸಮಸ್ಯೆ ಇದ್ದರೂ ಸಹ ಮಧ್ಯಪ್ರವೇಶ ಮಾಡಿ ಅದರ ಪರಿಹಾರಕ್ಕಾಗಿ ಅಹರ್ನಿಶ ದುಡಿತಾ ಇರುವಂಥ ಯಾವುದಾದ್ರೂ ಒಂದು ಪಕ್ಷ ದೇಶದಲ್ಲಿದ್ದರೆ ಅದು CPM ಪಕ್ಷ ಅಂತೇಳಿ ನಾವು ಹೇಳ್ತೀವಿ. ಅಂಥ ಒಂದು ಪಕ್ಷ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಒಂದು ಸಮ್ಮೇಳನವನ್ನು ಹೊಸಕೋಟೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಸಿ ಆ ಸಮ್ಮೇಳನದಲ್ಲಿ ಕೆಲವು ನಿರ್ಣಯಗಳನ್ನು ನಾವು ತಗೊಂಡಿದ್ದೀವಿ. ಮಲ್ಟಿ ಸ್ಪೆಷಾಲಿಟಿ ESI ಆಸ್ಪತ್ರೆ 100 ಹಾಸಿಗೆಗಳ ಆಸ್ಪತ್ರೆಯನ್ನು ಸುಮಾರು ಒಂದು 90 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ. ನಿಮಗೊಂದು ಇದರ ಇತಿಹಾಸ ಗೊತ್ತಿರಲಿ. ಈ ಒಂದು ESI ಆಸ್ಪತ್ರೆ ದೊಡ್ಡಬಳ್ಳಾಪುರಕ್ಕೆ ಬರಬೇಕು ಅಂತಂದರೆ ಇಲ್ಲಿನ ಕಾರ್ಮಿಕ ವರ್ಗ ತೀವ್ರವಾದಂಥ ಹೋರಾಟ ಮಾಡಿದ್ದಕ್ಕೆ ಅದು ESI ಆಸ್ಪತ್ರೆ ಬಂತು. 2013ರ ಹಿಂದೆ ದೊಡ್ಡಬಳ್ಳಾಪುರದಲ್ಲಿ ನಿರಂತರವಾಗಿ ಇಡೀ ದಿನ ನಾವು ಹೋರಾಟ ಮಾಡಿದ್ವಿ, ಧರಣಿ ಕುತ್ಕೊಂಡ್ವಿ. ESIC ಅಂದರೆ ESI ಕಾರ್ಪೊರೇಷನ್ನಿನ ಕಮಿಷನರು ನಮ್ಮ ಹೋರಾಟದ ಸ್ಥಳಕ್ಕೆ ಬಂದರು. ಬಂದು ನಾವು ಕೇಳಿದ್ವಿ, ನೋಡ್ರಿ ಇದೊಂದು ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡ ಕೈಗಾರಿಕಾ ಪ್ರದೇಶ ದೊಡ್ಡಬಳ್ಳಾಪುರದಲ್ಲಿದೆ, ಇದಕ್ಕೆ ನೀವೊಂದು ESI ಆಸ್ಪತ್ರೆ ಕೊಡಲೇಬೇಕು ಅಂತ ಕೇಳಿದ್ದಕ್ಕೆ ಆಯಿತು ಅಂತೇಳಿ ನಮ್ಮ ಹೋರಾಟದ ಸ್ಥಳದಲ್ಲೇ ಕೊಡ್ತೀವಿ ಅಂತೇಳಿ ಹೋದರು. ಅದೇ ರೀತಿಯಾಗಿ ಕೊಟ್ಟರು. ಮತ್ತು ಆ ಒಂದು ESI ಆಸ್ಪತ್ರೆ ಕಟ್ಟಲಿಕ್ಕೆ ಹಣ ಸರ್ಕಾರ ಕೊಟ್ಟಿದ್ದಲ್ಲ, ಅದು ನಮಗೂ ನಿಮಗೆಲ್ಲ ಗೊತ್ತಿರುವಂಥ ವಿಚಾರನೇ. ಅದು ನಮ್ಮ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಅದರ ಬಜೆಟಲ್ಲಿ ಕೊಟ್ಟಿರುವಂಥ ಹಣ ಅಲ್ಲ. ಈಗ ನಮಗೆಲ್ಲ ಗೊತ್ತಿದೆ, ಯಾವುದೇ ಒಬ್ಬ ಕಾರ್ಮಿಕ ಅವನು ESI ಕಟ್ಟಾಗ್ತದೆ, ಅವನ ಸಂಬಳದಲ್ಲಿ ESI ಕಟ್ಟಾಗ್ತದೆ. ಕಾರ್ಮಿಕರ ಪಾಲು ಒಂದಿಷ್ಟು, ಮಾಲೀಕರ ಪಾಲು ಒಂದಿಷ್ಟು ಅಂತೇಳಿ ಅದು ಆ ಹಣ ಕಾರ್ಪೊರೇಷನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಇದೆ. ಆ ಹಣದಲ್ಲಿ ಕಟ್ಟಿದಂಥ ESI ಆಸ್ಪತ್ರೆಯನ್ನು ಈ ರಾಜಕಾರಣಿಗಳು ಬಂದು ಟೇಪ್ ಕಟ್ ಮಾಡಲಿಕ್ಕೆ ಯಾಕೆ ಇಷ್ಟೊಂದು ಮೀನಾಮೇಷ ಎಣಿಸ್ತಾವ್ರೆ ಅಂತ ನಮ್ಗೆ ಅರ್ಥ ಆಗ್ತಾಯಿಲ್ಲ. ಅದು 2013ರಲ್ಲಿ ಅದಕ್ಕೂ ಮೊದಲು ಹೋರಾಟ ಮಾಡಿದ್ವಿ, ಆಸ್ಪತ್ರೆ ಬರಬೇಕು ಅಂತ. ಆಸ್ಪತ್ರೆ ಬಂತು, ಅದು ನಿಧಾನವಾಗಿ ನಡೀತಾ ಇತ್ತು. ಉತ್ತರ ಪ್ರದೇಶದ ಯಾರೋ ಒಬ್ಬ ಇವನಿಗೆ ಗುತ್ತಿಗೆ ಕೊಟ್ಟಿದ್ದರು, ಅವ್ನು ನಿಧಾನವಾಗಿ ನಡೆಸ್ತಾ ಇದ್ದ. ಅದು ಫಾಸ್ಟ್ ಆಗಬೇಕು ಅಂತ ಹೋರಾಟ ಮಾಡಿದ್ವಿ. ಸಾಕಷ್ಟು ಬಾರಿ ನಮ್ಮ ಪತ್ರಕರ್ತರ ಮಿತ್ರರೆಲ್ಲ ಕರೆದು ಅದರ ಬಗ್ಗೆ ಮಾತಾಡಿಸಿದ್ವಿ. ಅದು ನಿರಂತರ ನಡೀತು. ಈಗ 11 ವರ್ಷ ಆಯಿತು ಅದು ESI ಆಸ್ಪತ್ರೆ ನಿರ್ಮಾಣ ಆಗಿ 2 ವರ್ಷ ಆಯಿತು. ನಿಮಗೆಲ್ಲ ಗೊತ್ತಿರಲಿ, ಅಲ್ಲಿ ಯಾವುದೇ ಕೆಲಸ ಪೆಂಡಿಂಗ್ ಇಲ್ಲ. ಕರೆಂಟು ಇನ್ನೊಂದು ಮತ್ತೊಂದು ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲವೂ ಬಂದಿದ್ದಾವೆ. ಉದ್ಘಾಟನೆ ಆಗ್ತಾ ಇಲ್ಲ, ಯಾಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಕೆಲವರೆಲ್ಲ ರಾಜಕೀಯ ಕಾರಣ ಅಂತ ಹೇಳ್ತಾರೆ. ಏನು ಅಂತಂದರೆ, ಇಲ್ಲಿ ತಾಲ್ಲೂಕಿನಲ್ಲಿ MLA Congress ಇದ್ದರೆ ಸರ್ಕಾರ BJP ಇರ್ತದೆ, ಇಲ್ಲಿ BJP MLA ಇದ್ದರೆ ಅಲ್ಲಿ ಕಾಂಗ್ರೆಸ್ ಇರ್ತದೆ, ಅಥವಾ ಕೇಂದ್ರದಲ್ಲಿ BJP ಇದ್ದರೆ ಇಲ್ಲಿ ಕಾಂಗ್ರೆಸ್ ಇರ್ತದೆ, ಇಲ್ಲಿ BJP ಇದ್ದರೆ ಅಲ್ಲಿ ಕಾಂಗ್ರೆಸ್, ಇದೇನಾದರೂ ಇರ್ಬೋದಾ ಅಂತ ಅದೇನೋ ನಮಗೆ ಗೊತ್ತಿಲ್ಲ. ಇದು ನಿಮ್ಮ ಪಾರ್ಟಿ ಹಣದಿಂದ ಕಟ್ಟಿರುವಂಥದ್ದಲ್ಲ ESI ಆಸ್ಪತ್ರೆ.
ಲಕ್ಷಾಂತರ ಜನ ಕಾರ್ಮಿಕರು ಅವರು ಬೆವರು ಸುರಿಸಿ ಅವರು ಕಷ್ಟ ಬಿದ್ದಿರುವಂಥ, ಅವರ ವೇತನದಲ್ಲಿ ಕಡಿತ ಆಗಿರುವಂಥ ಹಣದಲ್ಲಿ ಕಟ್ಟಿರುವಂಥ ESI ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿ ನಮ್ಮ ಕಾರ್ಮಿಕರಿಗೆ ಸಹ ಆರೋಗ್ಯ ಸೌಲಭ್ಯ ಕೊಡೋದಕ್ಕೆ ಏನು ನಿಮಗೆ ಕಷ್ಟ ಅಂತ ಕೇಳಲಿಕ್ಕೋಸ್ಕರ ನಾವಿವತ್ತು ಆಸ್ಪತ್ರೆ ಬರಬೇಕು ಅಂತ ಹೋರಾಟ ಮಾಡಿದ್ವಿ. ಕೆಂಬಾವಟದ ಇಟ್ಕೊಂಡು ಈಗ ಅದು ಫಾಸ್ಟಾಗಿ ಕೆಲಸ ನಿರ್ಮಾಣ ಕಾರ್ಯ ನಡಿಬೇಕು ಅಂತ ಹೋರಾಟ ಮಾಡಿದ್ವಿ. ಈಗ 2 ವರ್ಷ ಆಗೈತೆ, ನೀವು ESI ಆಸ್ಪತ್ರೆ ಕಟ್ಟಿ ಈಗ ಉದ್ಘಾಟನೆ ಮಾಡಿರಿ ಅಂತಲೂ ನಾವು ಹೋರಾಟ ಮಾಡುವಂಥ ಒಂದು ದುಸ್ಥಿತಿ ಬಂತಲ್ಲ, ಈ ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ ಅಂತೇಳಿ ನಾವು ಪ್ರಶ್ನೆ ಮಾಡಲಿಕ್ಕೆ ಇದೇ 19ನೇ ತಾರೀಕು CPM ಪಕ್ಷದ ನೇತೃತ್ವದಲ್ಲಿ ಎಲ್ಲ ಕಾರ್ಮಿಕರನ್ನು, ದುಡಿಯೋ ಜನರನ್ನೆಲ್ಲರನ್ನು ಸೇರಿಸ್ಕೊಂಡು, ESI apply ಆಗುವಂಥ ಎಲ್ಲ ಕಾರ್ಮಿಕರನ್ನೆಲ್ಲ ಸೇರಿಸ್ಕೊಂಡು ನಾವು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಬೇಕು ಅಂತೇಳಿ ತಿಳ್ಕೊಂಡಿದ್ವಿ. ಮತ್ತು ನಿಮಗೊಂದು ಗಮನಕ್ಕಿರಲಿ, ಮೊನ್ನೆ ನಾವು ತಾಯಿ ಮಗು ಆಸ್ಪತ್ರೆ ಹತ್ರ ರಕ್ತನಿಧಿ ಕೇಂದ್ರ ಉದ್ಘಾಟನೆ ಲೋಕಾರ್ಪಣೆ ಮಾಡಲಿಕ್ಕೆ ನಮ್ಮ ಆರೋಗ್ಯ ಸಚಿವರು ಬಂದಿದ್ದರು, ದಿನೇಶ್ ಗುಂಡೂರಾವ್ ಅವರು. ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಬಂದಿದ್ದರು, KH Muniyappa ಅವರು. ಅವ್ರಿಗೂ ಸಹ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅಂದರೆ ಇವ್ರಿಗೇನು ಬುದ್ಧಿ ಜ್ಞಾನ ಇದೆಯಾ ಇಲ್ವಾ ಅಂತ ನಮ್ಮ ಪ್ರಶ್ನೆ. ಅಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಅದನ್ನು ಈಗ ಹಿಂದೆಗಡೆ ನೀವು ಹೋಗಿ ಸ್ವಲ್ಪ ವೀಕ್ಷಣೆ ಮಾಡಿ, ಎಲ್ಲ ಗೋಡೆಗಳೆಲ್ಲ ಬಿರುಕು ಬಿಡ್ತಾ ಇದೆ. ಅಂದರೆ ಉದ್ಘಾಟನೆ ಆಗದೆ ಗೋಡೆಗಳು ಬಿರುಕು ಬಿಡ್ತಾ ಇದ್ದಾವೆ ಅಂತಂದರೆ ಕೋಟ್ಯಾಂತರ ರೂಪಾಯಿ ಕಾರ್ಮಿಕರ ಬೆವರಿನ ಹಣವನ್ನು ಇವರು ಹಾಳು ಮಾಡ್ತಾ ಇದ್ದಾರೆ. ಇದನ್ನು ತಕ್ಷಣ ಅದನ್ನು ಉದ್ಘಾಟನೆ ಮಾಡಬೇಕು, ಕಾರ್ಮಿಕರಿಗೆ ಅದರ ಸೌಲಭ್ಯ ಸಿಗುವಂಗೆ ಮಾಡಬೇಕು ಅಂತೇಳಿ ಒತ್ತಾಯ ಹಾಕಲಿಕ್ಕೋಸ್ಕರ ನಾವು ಇವತ್ತೊಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ CPM ಪಾರ್ಟಿಯಿಂದ. ನಾವು ಇದನ್ನು ಈಗ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ಈ ಹೋರಾಟ ನಿಮಗೆ ಎಚ್ಚರಿಕೆ ಗಂಟೆ ಆಗಬೇಕು ಸರ್ಕಾರಕ್ಕೆ ಅಂತೇಳಿ. ಈಗೇನಾದರೂ ನೀವು ಉದ್ಘಾಟನೆ ಮಾಡಲಿಲ್ಲ ಅಂತಂದರೆ ಜಿಲ್ಲೆಯ ಎಲ್ಲ ಕಾರ್ಮಿಕರನ್ನು ನಾವು ದೊಡ್ಡಬಳ್ಳಾಪುರಕ್ಕೆ ಸೇರಿಸ್ತೀವಿ. ಸಹಸ್ರಾರು ಸಂಖ್ಯೆಯ ಕಾರ್ಮಿಕರನ್ನು ಇಳಿಸಿ ಒಂದು ದೊಡ್ಡ ಚಳವಳಿಯನ್ನು ನಡೆಸಲಿಕ್ಕೂ ಸಹ ನಾವು ತಯಾರಿಯನ್ನು ನಡೆಸಿದ್ದೀವಿ ಅನ್ನುವಂಥದ್ದನ್ನು ಸಹ ನಿಮ್ಮ ಮೂಲಕ ನಾವು ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೀವಿ. ಬಹಳ ಮುಖ್ಯವಾಗಿ ಎಂಥ ದುಸ್ಥಿತಿ ಇದೆ ಅಂತಂದರೆ, ಇವತ್ತು ವಿಪರೀತವಾದಂಥ ಬೆಲೆ ಏರಿಕೆ, ಅವರಿಗೆ ಅಷ್ಟೋ ಇಷ್ಟು ಸಂಬಳ ಬರ್ತದೆ, ಆ ಸಂಬಳ ಅವ್ರ ಜೀವನ ಮಾಡಲಿಕ್ಕೂ ಸಾಕಾಗ್ತಾ ಇಲ್ಲ. ಈಗ ಏನು ಮಾಡಿದ್ದಾರೆ, ಮೊದಲು 15,000 ಅಂತ ಮಾಡಿದರೆ ಈಗೇನು 21,000 ಅಂತ ಮಾಡಿದ್ದಾರೆ. ಏನು ವೇತನ ವೇತನದ ಮಿತಿ ಅಂದರೆ ESI ಸೌಲಭ್ಯ ನಿಮಗೆ ಸಿಗಬೇಕು ಅಂತಂದರೆ 21,000ದ ಒಳಗಡೆ ಇರಬೇಕು ಅಂತ.
ಮಿತಿ.
ಅದು ದಾಟ್ತು ಅಂತಂದರೆ ನಿಮಗಿಲ್ಲ ಅಂತ. ನಾವು ಎದೆ ಮುಟ್ಕೊಂಡು ಸ್ವಲ್ಪ ಮಾತಾಡೋಣ, ಇವತ್ತು 20,000ದ ಜೀವನ ಮಾಡೋಕ್ಕಾಗ್ತದ ಅಂತ. 20,000 ಸಂಬಳ ತಗೊಂಬಿಟ್ರೆ ಅವ್ನಿಗೆ ESI ಸೌಲಭ್ಯ ಇಲ್ಲ ಅಂತ ಈ ಸರ್ಕಾರ ರೂಲ್ಸ್ ಮಾಡ್ತದಲ್ಲ, ಇದು ಅವೈಜ್ಞಾನಿಕ. ಅವತ್ತು ಸ್ವತಂತ್ರ ಹೋರಾಟ ನಡೆದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಆರೋಗ್ಯ, ಎಲ್ಲರಿಗೂ ಶಿಕ್ಷಣ, ಎಲ್ಲರಿಗೂ ಮನೆ, ಇದೆಲ್ಲ ಒಂದು ಆಶಯ ಇಟ್ಕೊಂಡು ನಮ್ಮ ಹಿರಿಯರು ಹೋರಾಟ ಮಾಡಿದ್ರು. ಇವರು ಏನು ಮಾಡ್ತಾಯಿದ್ದಾರೆ, ಅದನ್ನೆಲ್ಲ ಕಿತ್ಕೊಂಡು ಯಾರೋ ಬಂಡವಾಳಶಾಹಿಗಳಿಗೆ, ದೊಡ್ಡ ದೊಡ್ಡ ಇವರಿಗೆ, ಮಲ್ಟಿನ್ಯಾಷನಲ್ ಕಂಪ್ನಿಗಳಿಗೆ ಕೊಡ್ತಾ ಇದ್ದಾರಲ್ಲ, ಇದನ್ನು ನಾವು ವಿರೋಧಿಸ್ತೀವಿ. ಆ ವೇತನ ಮಿತಿ ಅನ್ನೋದನ್ನು ತೆಗಿಬೇಕು. ಅವನು ಯಾವುದೇ ಒಬ್ಬ ಕಾರ್ಮಿಕ ಆಗಲಿ, ಅವನು ದುಡಿಯುವಂಥವನಿಗೆ ಅವನಿಗೆ ESI ಸೌಲಭ್ಯ, ಮಲ್ಟಿ ಸ್ಪೆಷಾಲಿಟಿ ಅಂದರೆ ಉತ್ತಮವಾದಂಥ ಆರೋಗ್ಯ ಸೌಲಭ್ಯ ಸಿಗಬೇಕು ಅಂತ ನಾವು ಒತ್ತಾಯ ಮಾಡ್ತಾಯಿದ್ವಿ.